ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2008 ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಜೆನ್ ಎಸ್ಟಿಲೊ ಕಾರು ಸೇರಿ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ಅರ್ಧಂಬರ್ಧ ವಿಡಿಯೋನೇ ನಿಮಗೆ ಅರ್ಥ ಆಗೋದು. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ವಿಡಿಯೋ ಎಲ್ಲ ನೋಡಿದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ ಕಾಂಟ್ಯಾಕ್ಟ್ ನಂಬರು, ಓಕೆನಾ? ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇರುತ್ತೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಏನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಸರ್, ಅದು ಜೆನ್ ಎಸ್ಟಿಲಾ.
Maruti Zen Estilo.
ಹಾಂ, Maruthi zen estilo.
ಮಾಡಲು ಸರ್?
ಸರ್, ಮಾಡಲು 2008.
ಓನರು?
ಓನರ್ ಐದು ಜನ ಓನರ್ ಆಗಿದ್ದಾರೆ.
ಹ್ಞೂ.
ಆಮೇಲೆ ಮುಂದೆ, ಹಾಂ ಸರ್, ಹೇಳ್ರಿ.
Kilometre sir?
Sir, kilometre ಅದು 1 ಲಕ್ಷದ ಹೊಡೆಯುತ್ತೆ.
ಎಷ್ಟು?
1,10,000 ಹೊಡೆಯುತ್ತೆ. 10 12 ಹೊಡೆಯುತ್ತೆ. ಅದು ಕ್ಲಿಯರ್ ನಾನು ನೋಡಿಲ್ಲ, ಮೀಟ್ರ್ ಅಷ್ಟೇ ಹೊಡಿರೋದು.
ಹಾಂ, ಸರಿ ಸರ್. ಇದು FC insurance?
Sir, FC ಇನ್ನೂ 3 ವರ್ಷ ಐತೆ, ಇನ್ಸೂರೆನ್ಸು ಇನ್ನೂ 9 ತಿಂಗಳೈತೆ.
ಹ್ಞೂ.
ಆಮೇಲೆ ಫ್ರಂಟು ಎರಡು ಹೊಸ ಟೈರು, ಹಿಂದೆ ಒಂದು 70% ಐತೆ.
ಹ್ಞೂ.
ಆಮೇಲೆ ಇನ್ನೇನು ಸಿಸ್ಟಮ್ ಐತೆ, AC ಐತೆ, ಪವರ್ ಸ್ಟೇರಿಂಗ್ ಐತೆ.
okay ಓಕೆ, ಗಾಡಿ.
ಮುಂದೆ ಫ್ರಂಟು ಇದು ಟಾಪ್ ಎಂಡ್ ಬರುತ್ತೆ.
ಹ್ಞೂ.
ಇನ್ನು ಮ್ಯಾನ್ವಲಲ್ಲಿ ಐತೆ.
ಅಂದರೆ ಮುಂದ್ಗಡೆ ಎರಡು ಪವರ್ ವಿಂಡೋ?
ಹ್ಞೂ ಸರ್.
ಹ್ಞೂ, ಹಿಂದ್ಗಡೆ ಮಾತ್ರ ಎರಡು ಮ್ಯಾನ್ಯುವಲ್ ವಿಂಡೋ.
ಹಾಂ, ಎರಡು ಮ್ಯಾನ್ವಲ್ ವಿಂಡೋ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹ್ಞೂ ಸರ್, ಒರಿಜಿನಲ್ ಪೇಂಟ್ ಆಗಿದೆ. ಎಲ್ಲಿ ಟಿಂಕರ್ ಪಂಕರ್ ಏನಿಲ್ಲ, ಚೆನ್ನಾಗೈತೆ ಗಾಡಿ.
ಹ್ಞೂ. ಓಕೆ, ಪೆಟ್ರೋಲಾ ಒಂದೇನಾ?
ಹ್ಞೂ sir, petrol, only petrol.
Okay, ಏನು ಮೈಲೇಜ್ ಬರುತ್ತೆ ಸರ್?
Sir, mileage ಅದು 20+ ಬರುತ್ತೆ.
ಹ್ಞೂ, 120 ಅಂತೂ ಬರುತ್ತೆ.
ಹಾಂ, 20 ಅಂತೂ ಬರುತ್ತೆ.
ಓಕೆ ಸರ್, ಈಗ ಗಾಡಿ ತೊಗೊಳೋದ್ರೆ ಹಂಗಾರೆ ಏನು ಖರ್ಚಿಲ್ವಾ?
ಇಲ್ಲ ಸರ್, ಖರ್ಚೇನಿಲ್ಲ, ಚೆನ್ನಾಗೈತೆ ಗಾಡಿ.
ಓಕೆ, ಗಾಡಿ ರೆಕಾರ್ಡ್ಸ್ ಒರಿಜಿನಲ್ಲು?
ಸರ್, ಒರಿಜಿನಲ್ ಎಲ್ಲ ರೆಡಿ ಐತಿ. ಯಾರು ಬಂದರು ಹಂಗೆ ಕೈಯಾಗ ಬೇಕಾದ್ರೆ ಇಸ್ಕೊಂಡು ಹೋಗಿ ಅವರೇ CC ಐತಿ ಅಂತ ನಾನು ಇಟ್ಕೋಬೋದು. ಇಲ್ಲಾಂದರೆ ದಾವಣಗೆರೆ RTO ಐತೆ, ಬೇಕಾದ್ರೆ ಅಲ್ಲೇ ಟ್ರಾನ್ಸ್ಫರಿಗೆ ಕೊಡ್ತಾನೆ ಅಂದ್ರೆ ಅಲ್ಲೇ ತಗೋಬೋದು.
ಹ್ಞೂ. ಓಕೆ, ಅಂದರೆ ಇವಾಗ ಗಾಡಿ ಇರೋ ಲೊಕೇಶನು ದಾವಣಗೆರೆನಾ?
ಹಾಂ, ದಾವಣಗೆರೆ ಅಂದೆ ಸರ್, ಹಳ್ಳಿ ಅದು.
ಹ್ಞೂ.
ನಾನು ಈಗ ನಮ್ಮದು ಯಾಕಂದರೆ ಮಾಯಕೊಂಡದ ಹತ್ರ ಹಳ್ಳಿ ಹುಚ್ಚವ್ವನಹಳ್ಳಿ ಅಂತ ಬರುತ್ತೆ. ದಾವಣಗೆರೆಯಿಂದ 30 ಕಿಲೋಮೀಟ್ರ್ ಐತೆ ಅದು.
ಹ್ಞೂ.
ನಮಗೆ ಅವರು ಕಾಲ್ ಮಾಡಿದರೆ ನಾನು ಕರೆಕ್ಟಾಗಿ ಅವರಿಗೆ ಡೀಟೇಲ್ಸ್ ಹೇಳ್ತೇನೆ, ಅಡ್ರೆಸ್ ಹೇಳ್ತೇನೆ ನಾನು.
ಓಕೆ ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಸರ್, ಗಾಡಿ ರೇಟ್ ಅದು 1.20 ಹೇಳ್ತೀನಿ, 1.10.
1.5ಕ್ಕೆ ಬಂದರೆ ಕೊಟ್ಬಿಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ರೀ.
Okay sir. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈಗ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವೇನು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ.